ಮಕ್ಕಳೇ, ನಿಮಗೆ ಕಥೆ ಎಂದರೆ ಇಷ್ಟ ತಾನೇ? ಇವತ್ತು ಮಂಗ ಮತ್ತು ಮೊಸಳೆ ಕಥೆಯನ್ನು ನಾವು ಕೇಳೋಣ. ಇಬ್ಬರ ಗೆಳೆತನದ ಕಥೆಯನ್ನು ನೋಡೋಣ ಬನ್ನಿ.
ಹೇಳಿ ಕೊಳವಿತ್ತು. ಕೊಳದ ಬದಿಯಲ್ಲಿ ಒಂದು ನೇರಳೆ ಹಣ್ಣಿನ ಮರವಿತ್ತು. ಆ ಮರದಲ್ಲಿ ಮಂಗ ವಾಸವಾಗಿತ್ತು. ಆ ಕೊಳದಲ್ಲಿ ಒಂದು ಮೊಸಳೆ ಇತ್ತು. ಮೊಸಳೆ ಮತ್ತು ಮಂಗನಿಗೆ ಗೆಳೆತನವಾಯಿತು. ಮಂಗ ಮೊಸಳೆಯರು ಇಬ್ಬರು ದಿನಾಲೂ ಆ ನೇರಳೆ ಹಣ್ಣುಗಳನ್ನು ಹಂಚುತ್ತಾ ತಿನ್ನುತ್ತಿದ್ದರು. ದಿನಾಲು ಮಂಗವು ತಾನು ತಿನ್ನುವ ನೇರಳೆ ಹಣ್ಣುಗಳನ್ನು ಮೊಸಳೆಗೆ ಕೊಡುತ್ತಿತ್ತು. ಮೊಸಳೆಯು ಆ ಹಣ್ಣುಗಳನ್ನು ತಿಂದು ಅದರಲ್ಲಿಯ ಸ್ವಲ್ಪವು ತನ್ನ ಹೆಂಡತಿಗೆ ಒಯ್ದು ದಿನಾಲು ಕೊಡುತ್ತಿತ್ತು. ಹೆಂಡತಿಯು ಒಂದು ದಿನ ಏನೆಂದಳು, ಹಣ್ಣುಗಳು ಇಷ್ಟು ರುಚಿಯಾಗಿವೆ, ಆ ಹಣ್ಣು ತಿನ್ನುವ ಆ ಮಂಗನ ಗುಂಡಿಗೆ ಎಷ್ಟು ರುಚಿಯಾಗಿರಬಾರದು ಎಂದು ಕೇಳಿದಳು. ನನಗೆ ಆ ಮಂಗನ ಎದೆಗುಂಡಿಗೆ ಬೇಕು, ನೀವು ಅವನನ್ನು ಕರೆದುಕೊಂಡು ಬನ್ನಿ. ಅವನ ಎದೆಗುಂಡಿಗೆಯು ಎಷ್ಟು ಸಿಹಿಯಾಗಿರಬಾರದು, ನನಗೆ ಅವನ ಎದೆಗುಂಡಿಗೆ ತಿನ್ನುವ ಆಸೆ ಇದೆ ಎಂದು ಹೇಳಿತು. ಆಗ ಹೆಂಡತಿಯ ಆಜ್ಞೆಯಂತೆ ಮೊಸಳೆಯು ಮಂಗನನ್ನು ಕರೆತರಲು ಹೊರಟಿತು. ಕರೆತರಲು ಬಂದಾಗ ಮಂಗ ಕೇಳಿತು, ನಾನು ಹೌದಪ್ಪ, ನಾನು ಬರುವೆ. ಹೌದಪ್ಪ, ಏಕೆ ನನಗೇಕೆ ಕರೆದಿದ್ದಾಳೆ? ನೀನು ಕೊಟ್ಟಿರುವ ನೇರಳೆ ಹಣ್ಣುಗಳು ಬಹಳ ರುಚಿಯಾಗಿವೆ, ಆದ್ದರಿಂದ ನಿನಗೆ ಅವಳು ಊಟ ಮಾಡಿ ಬಡಿಸುವಳಂತೆ. ನೀನು ಇವತ್ತು ನಮ್ಮನೆಗೆ ಊಟಕ್ಕೆ ಬಾ ಎಂದು ಕರೆ. ಹಾ ಹಾ, ಹೇಗೆ ಬರಲಪ್ಪ ನಾನು? ನೀನು ಏನೂ ಯೋಚಿಸಬೇಡ, ನನ್ನ ಬೆನ್ನ ಮೇಲೆ ಕುಳಿತುಕೋ, ನಾನೇ ನಿನಗೆ ನನ್ನ ಮನೆಗೆ ಕರೆದುಕೊಂಡು ಹೋಗುತ್ತೇನೆ ಎಂದಿತು. ಹಾಗಾದರೆ ನಡೆ ಹೋಗೋಣ ಎಂದು ಗೆಳೆಯನ ಬೆನ್ನ ಮೇಲೆ ಕುಳಿತುಕೊಂಡು ನದಿಯ ಹತ್ತಿರ ಹೋದವು. ನದಿಯ ಮಧ್ಯದಲ್ಲಿ ಬಂದಾಗ ಗೆಳೆಯನಿಗೆ ಮೋಸ ಮಾಡುವುದು ಆತನಿಗೆ ಇಷ್ಟವಿರಲಿಲ್ಲ. ಗೆಳೆಯ, ನೀನು ನನಗೆ ಕೊಡುತ್ತಿರುವ ನೇರಳೆ ಹಣ್ಣುಗಳನ್ನು ನಾನು ದಿನಾಲು ಒಯ್ದು ನನ್ನ ಹೆಂಡತಿಗೆ ಕೊಡುತ್ತಿದ್ದೆ. ಅವಳೂ ಸಹ ಅದನ್ನು ತಿನ್ನುತ್ತಿದ್ದಳು. ಆದರೆ ನನ್ನ ಹೆಂಡತಿಗೆ ನಿನ್ನ ಎದೆಗುಂಡಿಗೆ ತಿನ್ನುವ ಆಸೆಯಾಗಿದೆ. ಆದ್ದರಿಂದ ಅವಳು ಇವತ್ತು ನಿನಗೆ ನನ್ನ ಮನೆಗೆ ಕರೆದುಕೊಂಡು ಬಾ ಎಂದು ಹೇಳಿದ್ದಾಳೆ. ಅಯ್ಯೋ, ಅದಕ್ಕೇನಂತೆ, ಅವಳಿಗೆ ನನ್ನ ಎದೆಗುಂಡಿ ತಿನ್ನುವ ಆಸೆನಾ? ಆವಾಗೇ ನೀನು ಹೇಳಬೇಕಾಗಿತ್ತಲ್ವ? ಗಿಡದ ಮೇಲೆ ನಾನು ನನ್ನ ಎದೆಗುಂಡಿಗೆಯನ್ನು ಇಟ್ಟು ಬಂದಿದ್ದೇನೆ, ಅದನ್ನು ತರಲು ಹೋಗೋಣ ನಡಿ ಎಂದು ಮರಳಿ ಹೊರಟರು. ಮರಳಿ ಗಿಡದ ಹತ್ತಿರ ಬಂದರು. ಆಗ ಮಂಗವು ವಿಚಾರ ಮಾಡುತ್ತಾ ಚಂಗನೆ ಹಾರಿ ಮರದ ಮೇಲೆ ಕುಳಿತಿತು.
ಸರಿ, ನಾನು ಬರೋದಿಲ್ಲ ನಿನ್ನ ಜೊತೆ, ಹೋಗಪ್ಪ. ಗೆಳೆಯನೆಂದು ದಿನಾಲೂ ನಿನಗೆ ಹಣ್ಣುಗಳನ್ನು ಕೊಟ್ಟರೆ ನನ್ನನ್ನೇ ತಿನ್ನುವ ಆಸೆಯೇ? ನನ್ನ ಎದೆಗುಂಡಿಗೆ ಗಿಡದ ಮೇಲೆ ಹೇಗಿರುತ್ತೆ? ನನ್ನ ಬಳಿಯೇ ಇದೆ. ನೀನು ನನಗೆ ಮೋಸ ಮಾಡುತ್ತಿದ್ದೀಯೆಂದು ಗೊತ್ತಾದ ಮೇಲೆ ನಿನ್ನ ಜೊತೆ ನಾನು ಗೆಳೆತನ ನಡೆ ಹೋಗು ಇಲ್ಲಿಂದ, ನಿನ್ನ ಗೆಳೆತನ ಬೇಡೇ ಬೇಡ ನನಗೆ ಎಂದಿತು ಮಂಗ ಎಂದಿತು.